ತುಂಬ ಸ್ಮೂತ್ ಇದೆ ಅಲ್ಲ?
ಹೌದು.
ತಿನ್ಲಿಕ್ಕಾಗ್ತದೆ ಹೀಗೆ ಇದನ್ನು?
ಹ್ಮ್, ತಿನ್ಬೋದು, ತೊಂದರೆ ಇಲ್ಲ.
ಹಾ,
ಅಷ್ಟು ಸ್ವೀಟ್ ಇರುತ್ತೆ.
ಕಲ್ಲಂಗಡಿ ಆಗ್ತದ ಕಾರ್ಕಳದ ವೆದರ್ಗೆ ಅಂತೇಳಿ ನೋಡೋದಕ್ಕೋಸ್ಕರ ಚೆಕ್ ಮಾಡಿರುವಂಥದ್ದು.
ಇದು ಸ್ವಲ್ಪ ಹೈಬ್ರಿಡ್ ತರ ಬರ್ತದಲ್ಲ, ಇದು ಹೈಬ್ರಿಡ್ ಏನಿಲ್ಲ, ಅಂದ್ರೆ ರೈತರಿಂದ ರೆಡಿ ಆಗಿರೋದು ಬೀಜ ಇದು.
ಹಾ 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 ಇವರು ಅದಕ್ಕೆ ಪೂರಕವಾಗಿ ಪುನಃ ಇದರ ಮಧ್ಯದಲ್ಲಿ ಹೀರೆಕಾಯಿ ಎಲ್ಲ ಹಾಕಿದ್ದಾರೆ, ಮನೆಗೆ ಉಪಯೋಗಕ್ಕೆ ಬೇಕಾಗ್ತದಲ್ಲ ಹಾಗೆ.
ಅಂದ್ರೆ ಇದು ಜ್ಯೂಸ್ ಮಾಡ್ಲಿಕ್ಕೆ ಈಗ ರೆಡಿ ಆಗಿದೆ.
ಹಾ,
ಆ, ಇದು ಡಿಮಾಂಡ್ ಕೂಡ ಇರುವುದು ಹೀಗೆ ಹೊಡೆದ್ರೆ ಮಾತ್ರ.
ಇದಕ್ಕೆ ಹಾ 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 ಹೊಡೆದದ್ದು ಸೇಲ್ ಆಗುತ್ತೆ. ಸಂಪೂರ್ಣ ಸಹಜ ಕೃಷಿ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನಲ್ಲಿದ್ದೇನೆ. ಇವತ್ತು ನಾನು ಯಾವ ಕಂಟೆಂಟ್ ಕೊಡ್ತಿದ್ದೇನೆ, ಅವರು ನಮ್ಮ ಚಾನಲ್ಗೆ ಹೊಸ್ತಲ್ಲ. ಕಾರ್ಕಳದ ಈ ಭಾಗದಲ್ಲಿ ಬಿಳಿ ಬೆಂಡೆ ಅಂತೇಳಿ ಒಳ್ಳೆ ಬ್ರ್ಯಾಂಡ್ ಆಗಿರುವಂಥದ್ದು. ಆ ಬಿಳಿ ಬೆಂಡೆಯನ್ನು ಕಳೆದ ಮಳೆಗಾಲದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಬೆಳೆದು ಯಶಸ್ವಿಯಾಗಿರುವಂತಹ ಯುವ ಕೃಷಿಕ, ಎಂ ಬಿ ಎ ಪದವಿ ಆದಮೇಲೆ ಅವರು ಕೃಷಿಗೆ ಇಳಿದಿರುವಂಥದ್ದು. ಒಂದು ಹೊಸ ಹೊಸ ಪ್ರಯೋಗಗಳನ್ನು ತೋರಿಸುವುದು ಅಂತ ಹೇಳಿದ್ರೆ ನಮಗೆ ತುಂಬ ಖುಷಿ. ಅಂಥದ್ರಲ್ಲಿ ನಿಮಗೆ ಹೊರಗಿನ ಮಾರ್ಕೆಟಲ್ಲಿ ಚಿಪ್ಪಡು ಅಂತೇಳಿ ಒಂದು ಸಿಗುತ್ತೆ. ಅದನ್ನು ಜ್ಯೂಸ್ಗೆ ನಾವು ಉಪಯೋಗ ಮಾಡ್ತೇವೆ. ಈಗ ನಿಮಗೆ ಚಿತ್ರ ಬಂದಿರ್ಬೋದು, ಅದು ಕಾಣ್ತಾ ಇದೆ ನಿಮಗೆ. ಅದು ರೌಂಡ್ ರೌಂಡ್ ಆಗಿರ್ತದೆ. ಆ ಚಿಪ್ಪಡಿಗೆ ಪರ್ಯಾಯವಾಗಿ ನಮ್ಮ ಕರಾವಳಿ ಭಾಗದಲ್ಲಿ ಸೌತೆ ರೀತಿಯಲ್ಲಿ, ಆದರೆ ಸೌತೆ ಅಲ್ಲ, ಅದಕ್ಕೆ ಇಬ್ಬುಳ ಅಂತ ಹೇಳುವಂಥದ್ದು. ಜ್ಯೂಸ್ಗೆ ಮತ್ತು ಪಾಯಸಕ್ಕೆ ಉಪಯೋಗ ಮಾಡುವಂಥ ಒಂದು ವಿಶೇಷವಾಗಿರುವಂಥ ತರಕಾರಿ. ಆ ತರಕಾರಿಯನ್ನು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೆಳೆಯುವುದೇ ಬಾರಿ ಕಮ್ಮಿ. ಅದು ಘಟ್ಟದ ಮೇಲೆ ಇದು ಬರ್ತದೆ, ಆದರೆ ಅದಷ್ಟು ಟೇಸ್ಟ್ ಆಗಿರುವುದಿಲ್ಲ. ಇಲ್ಲಿಯ ನಮ್ಮ ಮಣ್ಣಿನ ಈ ತರಕಾರಿ, ಈ ಹಣ್ಣಿದೆಲ್ಲ, ಇದು ಅದ್ಭುತವಾಗಿರುವಂಥದ್ದು. ಅದರ ತೋಟಕ್ಕೆ ಬಂದಿದ್ದೇನೆ. ಅವರು ಹೊಸದಾಗಿ ಮಾಡಿರುವಂಥ ಒಂದು ಪ್ರಯೋಗ. ಬನ್ನಿ, ಅದರದ್ದು ಹೇಗಿದೆ, ಅದರ ಕಾಯಿಗಳು, ಅದರ ಹಣ್ಣುಗಳು ಹೇಗಿದೆ, ಬಳ್ಳಿ ಹೇಗಿದೆ, ಅದೆಲ್ಲ ತೋರಿಸ್ತೇನೆ. ಬನ್ನಿ ಒಂದ್ಸಲ ಅವರದ್ದು ತೋಟವನ್ನು ನೋಡ್ಕೊಂಡು ಬರುವ. ತೋಟದ ಮಧ್ಯಕ್ಕೆ ಬನ್ನಿಯೇನೆ. ಇದರ ಕಲರ್ ನೋಡಿದರೆ ನಿಮಗೆ ಗೊತ್ತಾಗ್ಬೋದು ಹೇಗಿದೆ ನೋಡಿ. ಹಳದಿ ಹಳದಿ ಆಗಿದೆ. ಪೇಟೆಯಲ್ಲೆಲ್ಲ ನಿಮಗೆ ಕಾಣ್ತದೆ ನೋಡಿ, ಹಳದಿ ಹಳದಿ ದೊಡ್ಡ ದೊಡ್ಡದಾಗಿರುವಂಥ ಇಬ್ಬುಳವನ್ನು ನಾವು ಇಳಿ ಕಾಣ್ಬೋದು. ಎರಡು ಕೆ ಜಿ, ಮೂರು ಕೆ ಜಿ, ನಾಲ್ಕು ಕೆ ಜಿ ಎಲ್ಲ ಇದರಲ್ಲಿ ಆಗ್ತದೆ. ಅದರ ತೋಟದ ಮಧ್ಯದಲ್ಲಿ ಇವರು ಕಳೆದ ಬಾರಿ ಯಾವ ಬಿಳಿ ಬೆಂಡೆಯನ್ನು ಹಾಕಿದರು, ಅದೇ ರೀತಿಯ ಬಿಳಿ ಬೆಂಡೆಯನ್ನು ಮಧ್ಯದಲ್ಲಿ ಹಾಕಿದ್ದಾರೆ. ಅಂದರೆ ಅವರ ಮನೆಗೆ ಸಾಂಬಾರಿಗೋಸ್ಕರ. ನೋಡಿ ಎಷ್ಟೆಷ್ಟಾಗಿದೆ ನೋಡಿ. ಡ್ರಿಪ್ ಸಿಸ್ಟಮ್ನ ಮುಖಾಂತರ ಇದನ್ನು ಮಾಡಿದ್ದಾರೆ. ಇದಕ್ಕೆ ಸಾವಯವ ಗೊಬ್ಬರಗಳು ಅಂದರೆ ನೋಡಿ, ಇದು ನಿಮಗೆ ಕಾಣ್ತದೆ ಕಪ್ಪು ಕಪ್ಪಾಗಿರುವಂಥದ್ದು ಸುಡುಮಣ್ಣು, ಕೋಳಿಯ ಗೊಬ್ಬರ, ಇಂಥದ್ದು ಬೇರೆ ಬೇರೆ ಐಟಮ್ಗಳನ್ನೆಲ್ಲ ಇದಕ್ಕೆ ಹಾಕಿದ್ದಾರೆ. ಎರಡು ದಿವಸಕ್ಕೊಂದ್ಸಲ ಕೊಯ್ತೇನೆ ಅಂತ ಹೇಳಿದರು. ಮತ್ತು ಇದರ ಟೇಸ್ಟ್ ತುಂಬ ಚೆನ್ನಾಗಿದೆ. ನಾನು ಒಂದು ಎರಡು ದಿನಕ್ಕಿಂತ ಮೊದಲು ಯಾವುದು ಮನೆಗೆ ಹೋಗಿದ್ದೆ, ಆಗ ನನಗೆ ಅದರದ್ದು ಜ್ಯೂಸ್ ಕೊಟ್ಟಿದ್ದರು, ಅದರದ್ದು ಪಾಯಸ ಕೊಟ್ಟಿದ್ದರು. ನನಗೆ ಆಶ್ಚರ್ಯ ಆಯಿತು, ಇಬ್ಬಳದ್ದು ಪಾಯಸ ಮಾಡ್ಲಿಕ್ಕೆ ಆಗ್ತದಾ ಅಂತೇಳಿ. ನೋಡಿ, ಹೇಗಿದೆ ನೋಡಿ, ತುಂಬ ಕಲರ್ಫುಲ್ ಆಗಿದೆ. ಮತ್ತು ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ನಮ್ಮ ಈ ವೆದರ್ಗೆ ಮತ್ತು ಇಲ್ಲಿಯ ಕ್ಲೈಮೇಟಿಗೆ ಅದನ್ನು ಬೆಳೆಯುವಾಗ ಇನ್ನೂ ಟೇಸ್ಟಿಯಾಗಿ ಬರ್ತದೆ ಅಂತೇಳಿ ತುಂಬ ಜನರು ಹೇಳಿದರು. ಆದರೆ ಬೆಳೆಯುವುದನ್ನು ನೋಡಿರಲಿಲ್ಲ ಇವರು. ಅದಕ್ಕೆ ಪೂರಕವಾಗಿ ಪುನಃ ಇದರ ಮಧ್ಯದಲ್ಲಿ ಹೀರೆಕಾಯಿ ಎಲ್ಲ ಹಾಕಿದ್ದಾರೆ, ಮನೆಗೆ ಉಪಯೋಗಕ್ಕೆ ಬೇಕಾಗ್ತದಲ್ಲ ಹಾಗೆ. ಅಂದರೆ ಕೃಷಿ ಅಂತ ಹೇಳಿದ್ರೆ ಕೇವಲ ಒಂದಲ್ಲ, ಅದರೊಟ್ಟಿಗೆ ಬೇರೆ ಬೇರೆ ವೆರೈಟಿಯ ಕೃಷಿಯನ್ನು ಮಾಡುವಂಥದ್ದನ್ನು ಇವರಿಂದ ನಾವು ಕಲಿಬೇಕು. ಯಾಕಂದರೆ ಇವರು ಯುವಕರು, ಯುವಕರು ಯಾವತ್ತೂ ಪ್ರಾಯೋಗಿಕವಾಗಿ ಮಾಡ್ತಾರೆ. ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು ಅಲಸಂದೆಯ ಬಳ್ಳಿ ಪೂರ್ ಮನೆಯ ಉಪಯೋಗಕ್ಕೆ ಆಗ್ತದೆ ಅಂತ ಹೇಳಿದರು. ಬೇರೆ ಬೇರೆ ವಿಧಾನದ ಮುಖಾಂತರ ಬೇರೆ ಬೇರೆ ಜನರು ಕೀಟಗಳನ್ನು ಕಂಟ್ರೋಲ್ ಮಾಡ್ತಾರೆ. ಆದರೆ ಇದು ಟ್ರ್ಯಾಪರ್ನ ಉಪಯೋಗ ಮಾಡಿದ್ದಾರೆ ನೋಡಿ, ಎಷ್ಟೆಲ್ಲ ಬಿದ್ದಿದೆ ನೋಡಿ ಈ ಟ್ರ್ಯಾಪರಲ್ಲಿ. ಅದರೊಟ್ಟಿಗೆ ನೋಡಿ, ಈ ಸಲ ಪ್ರಯೋಗಕ್ಕೆ ಮಾಡಿದ್ದಂತೆ ಕಲ್ಲಂಗಡಿ ಆಗ್ತದ ಕಾರ್ಕಳದ ವೆದರ್ಗೆ ಅಂತೇಳಿ ನೋಡೋದಕ್ಕೋಸ್ಕರ ಚೆಕ್ ಮಾಡಿರುವಂಥದ್ದು. ಅದು ಕೂಡ ಆಗಿದೆ. ಎರಡು ವಿಧಾನದ ಕಲ್ಲಂಗಡಿ ಇದೆ ನಿಮಗೆ, ಇಲ್ಲೊಂದು ಕಾಣ್ಬೋದು, ಇಲ್ಲೊಂದು ಕಾಣ್ಬೋದು. ಅದಕ್ಕೆ ಹೆಚ್ಚು ಗಮನ ಕೊಡಲಿಲ್ಲ ಅವರು, ಆದರೂ ಚೆನ್ನಾಗಿ ಬಂದಿದೆ. ಇದರದ್ದೊಂದು ಮಾಹಿತಿಯನ್ನು ಅವರ ಹತ್ರ ಪಡೆಯೋಣ. ಜೀವನ್ರ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಚೆನ್ನಾಗಿದ್ದೇನೆ.
ಕಳೆದ ಬಾರಿ ಮಳೆಗಾಲದಲ್ಲಿ ನೀವು ಬೆಂಡೆಕಾಯಿ ಮಾಡಿದಾಗ ನನ್ನ ಚಾನಲ್ ಅಷ್ಟು ಅಪ್ಡೇಟ್ ಆಗಿರಲಿಲ್ಲ. ಆಗ ಒಂದು ನಾಲ್ಕು ಸಾವಿರ ಸಾವಿರ ಜನ ಸಬ್ಸ್ಕ್ರೈಬರ್ ಇದ್ದರು. ಯಾವತ್ತು ನಮ್ಮದು ವಿಡಿಯೋ ಮಾಡಿದೆ, ಅದಾದಮೇಲೆ ಈಗ ಇಪ್ಪತ್ತ ಮೂರು ಸಾವಿರ ಸಬ್ಸ್ಕ್ರೈಬರ್ ಕ್ರಾಸ್ ಆಗಿದೆ ಆರು ತಿಂಗಳಲ್ಲಿ. ಅಂದರೆ ನಿಮ್ಮೊಟ್ಟಿಗೆ ನಮ್ಮ ಕೃಷಿ ಚಾನಲ್ ಕೂಡ ಗ್ರೋತ್ ಆಗಿದೆ. ಅಂದರೆ ಅಷ್ಟು ವ್ಯೂಸ್ ಆಗಿತ್ತು ಆ ಚಾನಲ್, ಅಷ್ಟು ಜನ ಸಬ್ಸ್ಕ್ರೈಬ್ ಆಗಿದೆ ಅದರಿಂದಾಗಿ. ಹಾಗೆ ಈ ಬಾರಿ ಇನ್ನೊಂದು ಹೊಸ ಪ್ರಯೋಗ, ಇಬ್ಬುಳ. ಈ ಯೋಚನೆಗಳು, ಈ ಹೊಸ ಹೊಸ ಯೋಚನೆಗಳು ಹೇಗೆ ನಿಮ್ಮ ಮೈಂಡಿಗೆ ಬರ್ತದೆ?
ಹೊಸ ಯೋಜನೆ ಅಂತಲ್ಲ, ಅಂದರೆ ನಮ್ಮದು ಲೋಕಲ್ ಆಗಿ ಯಾವುದಕ್ಕೆ ಡಿಮ್ಯಾಂಡ್ ಇದೆ ಅದರ ಮೇಲೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಅದನ್ನು ಮಾಡುವಂತಾಯಿತು.
ಹಾಂ ಹ್ಞೂ ಹಾಂ ಹಾಂ
ಹಾಗೆ ಮಾಡಿದ್ದು. ಮಾಡುವಾಗ ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ದೇನೆ, ಅಂದರೆ ಮಾರ್ಕೆಟಿಗೆ ಯಾವಾಗಲೂ ಸಿಗುವ ಹಾಗೆ.
ಹಾಂ
ಇದೊಂದು ಸುಮಾರು ನಲ್ವತ್ತು ಸೆನ್ಸ್ ಜಾಗ ಒಂದು.
ನಲವತ್ತು ಸೆನ್ಸ್ ಜಾಗ ಆಗ್ತದಲ್ಲ.
ಹೌದು, ಬೆಳುವಾಯಿ ಭಾಗದಲ್ಲಿ ಮಾಡಿದ್ದಾರೆ.
ಹಾಂ
ಮತ್ತು ಅಲ್ಲಿ ಮಾರ್ಕೆಟಲ್ಲಿ ಹೇಳ್ತಾರಲ್ಲ, ಕಲ್ಯ ಬೆಳುವಾಯಿ ಸೈಡೆಲ್ಲ ಮಾಡಿದ್ದಾರೆ.
ಆ ಕಡೆಯಿಂದ ಬರ್ತದಾ?
ಈಗ ಅವರದ್ದು ಸ್ಟಾಪ್ ಆಗಿದೆ, ಈಗ ನಂದು ಮಾರ್ಕೆಟ್ಗೆ ಹೋಗ್ತಾ ಉಂಟು. ಇದು ನಮ್ಮದು ಪಕ್ಕ ನಾಟಿ, ಅಂದರೆ ಊರಿದ್ದು ತಳಿ ಇದು ಅಲ್ಲ, ಇದು ಹೈಬ್ರಿಡ್ ಏನಿಲ್ಲ, ಅಂದರೆ ರೈತರಿಂದ ರೆಡಿ ಆಗಿರೋದು ಬೀಜ ಇದೆಲ್ಲ.
ಹಾಂ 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 ಅಂದರೆ ಊರಿನ ಸೌತೆ ಇದ್ದಾಗೆ.
ಹಾಂ ಹೌದು, ಅದರಲ್ಲಿ ಕಲೆಕ್ಟ್ ಮಾಡಿ ಬೀಜನ ಕಲೆಕ್ಟ್ ಮಾಡಿ ನಾವು ಇದು ಮಾಡಿದ್ದು, ಕೃಷಿ ಮಾಡಿದ್ದು.
ಹಾಂ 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 ಹಾಂ
ಮತ್ತು ಇದಕ್ಕೆ ಜಾಸ್ತಿ ಯಾವುದು ರಾಸಾಯನಿಕ ಗೊಬ್ಬರ ಬಳಸಲಿಕ್ಕಿಲ್ಲ.
ಹಾಂ
ಇದಕ್ಕೆ ಜ ನಾನು ಹಾಕಿದ್ದು ಸುಡು ಮಣ್ಣು ಮತ್ತು ಸ್ವಲ್ಪ ಪ್ರಮಾಣದ ಕೋಳಿ ಗೊಬ್ಬರ ಅಷ್ಟೇ.
ಹ್ಞೂ ಕೋಳಿ ಗೊಬ್ಬರ. ಹಾಂ, ಸೆಗಣಿ ನೀರೇನು ಹಾಕಿದ್ರಾ?
ಒಂದು ಐದು ಪರ್ಸೆಂಟ್ ಪ್ರಮಾಣ ಒಂದು ಕೋಳಿ ಗೊಬ್ಬರ ಹಾಕಿದ್ದೇನೆ.
ಹಾಂ ಹಾಂ
ಮತ್ತು ಸುಡುಮದ್ದೇ ಹಾಕಿದ್ದು, ಮ್ಯಾಕ್ಸಿಮಮ್ ಸುಡುಮದ್ದು ಹಾಕಿದ್ದೇನೆ.
ಸುಡು ಮಣ್ಣು ಅಲ್ಲ, ಸುಡು ಮಣ್ಣು ಹಾಕಿದ್ರೆ ಡಮಾರ್ ಆಗಬಹುದು.
ಸುಡುಮಣ್ಣು, ಸು ಸಾರಿ ಸುಡು ಮದ್ದಲ್ಲ, ಬರ್ಚಿ.
<laughs> ಇಲ್ಲ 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 ಇಲ್ಲ. ಇದು ಬೇರೆ ಏನು ಗೊಬ್ಬರಗಳನ್ನು ಹಾಕಲಿಲ್ಲ?
ಇಲ್ಲ ಇಲ್ಲ ಇಲ್ಲ, ಬೇರೆ ಏನಿಲ್ಲ.
ಹಾಂ ಹಾಂ ಹಾಂ
ಮತ್ತೆ ಅದಕ್ಕೆ ಸ್ವಲ್ಪ ಈ ಕೀಟಗಳಿಗೆ ಏನೋ
ಹ್ಮ್ ಹ್ಮ್ ಕೀಟ ಕೀಟನಾಶಕ, ಕೀಟ ಕಂಟ್ರೋಲ್.
ಕೀಟ ಕಂಟ್ರೋಲ್ ಮಾಡಲಿಕ್ಕೆ ಇದು ಕೈಬೇವಿನ ಎಣ್ಣೆ ಸ್ಪ್ರೇ ಮಾಡಿದ್ದೇನೆ.
ಹ್ಮ್ ಮೇಲ್ಗಡೆ ಸ್ಪ್ರೇ ಮಾಡಿದ್ರೆ.
ಹೌದು, ಮತ್ತೆ ಟ್ರ್ಯಾಪ್ ಶೀಟ್ ಹಾಕಿದ್ದೇನೆ.
ಹಾ
ಟ್ರ್ಯಾಪ್ ಶೀಟಲ್ಲಿ ಮ್ಯಾಕ್ಸಿಮಮ್ ಆಗಿ ಅದು ಕಂಟ್ರೋಲ್ ಆಗಿದೆ.
ಹಾ ನೋಡಿ ಸ್ನೇಹಿತರೆ, ಟ್ರ್ಯಾಪ್ ಅನ್ನು ಕೂಡ ಹಾಕಿದ್ದಾರೆ. ಇದರಲ್ಲಿ ಕಂಟ್ರೋಲ್ ಆಗಿರೋದು ನೋಡಿರ್ಬೋದು. ಯಾರಿಗಾದ್ರೂ ಟ್ರ್ಯಾಪ್ಗಳು ಬೇಕಾದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಹತ್ರ ಒಳ್ಳೊಳ್ಳೆ ಬ್ಲೂ ಮತ್ತೆ ಯೆಲ್ಲೋ ಕಲರ್ನ ಟ್ರ್ಯಾಪ್ ಇದೆ. ನಮ್ಮಲ್ಲಿ ಒಂದು ಒಳ್ಳೆ ಕ್ವಾಲಿಟಿ ಕಂಪನಿದು ಸಿಗ್ತದೆ, ಒಳ್ಳೆ ರಿಸಲ್ಟ್ ಇದೆ, ಉಪಯೋಗ ಆಗಿದೆ ಅದರಿಂದಾಗಿ.
ಹೌದಾ?
ಇದು ಬೆಳೆದ ಮೇಲೆ ಎಷ್ಟು ಟೈಮ್ ಬೇಕಾಗ್ತದೆ ಇದರಲ್ಲಿ ಕಾಯಿಗಳಾಗ್ಲಿಕ್ಕೆ, ಕೊಯ್ಲು ಬರಲಿಕ್ಕೆ?
ಇದು ಸೀಡಿಂಗ್ ಹಾಕಿದ ಮೇಲೆ ಒಂದು ಟ್ವೆಂಟಿ ಫೈವ್ ಡೇಸ್ ನಂತರ ಫ್ಲವರಿಂಗ್ ಆಗ್ತದೆ.
ಹ್ಮ್ ಹಾ
ಟ್ವೆಂಟಿ ಫೈವ್ ಡೇಸ್ ನಂತರ ಒಂದು ಫ್ಲವರಿಂಗ್ ಆಗಿ ತರ್ಟಿ ಫೋರ್ಟಿ ಫೈವ್ ಡೇಸ್ ನಮಗೆ ಬೇಕು ಕಟಿಂಗಿಗೆ.
ಹ್ಮ್ ಬೇಕು. ಹಾ
ಫಿಫ್ಟಿ ಡೇಸ್ ಬೇಕಾಗ್ತದೆ ಮಿನಿಮಮ್ ಆದರೂ ಒಂದು ರೆಡಿ ಆಗಲಿಕ್ಕೆ.
ಹಾ
ಮತ್ತು ಈ ಇಬ್ಲದು ಕ್ರಮ ಹೇಗೆ ಅಂದರೆ ಒಂದೇ ಟೈಮಲ್ಲಿ ರೆಡಿ ಆಗ್ತದೆ.
ಹಾ ಹಾ
ಅದು ಹಣ್ಣಾಗಲಿಕ್ಕೆ ಸ್ಟಾರ್ಟ್ ಆದರೆ ನಾವು ಆದಷ್ಟು ಬೇಗ ಮಾರ್ಕೆಟಿಂಗ್ ಮಾಡಬೇಕು.
ಹಾ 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 ಅದು ಹೊಡೆಯುವುದಂದ್ರೆ ಹೇಗೆ?
ಅಂದರೆ ಕಂಟ್ರೋಲ್ ಸಿಗುದಿಲ್ಲ, ಬೇಗ ಅದು ಹೊಡಿತದೆ. ಹೊಡೆಯೋದಂದ್ರೆ ನೋಡಿ ಈ ಈ ಥರ ಆಗ್ತದೆ.
ಹಾ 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 ಓ, ಇದು ನ್ಯಾಚುರಲ್ ಆಗಿ ಹೊಡೆದಿರೋದು.
ಇದು ರೆಡಿ ಟು ಸೆಲ್ ಅಂದರೆ ಹೌದೌದು, ಅಂದರೆ ಇದು ಜ್ಯೂಸ್ ಮಾಡಲಿಕ್ಕೆ ಈಗ ರೆಡಿ ಆಗಿದೆ.
ಹಾ ಹಾ
ಇದು ಡಿಮಾಂಡ್ ಕೂಡ ಇರುವುದು ಹೀಗೆ ಹೊಡೆದ್ರೆ ಮಾತ್ರ ಸೇಲ್.
ಇದಕ್ಕೆ ಹಾ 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 ಹೊಡೆದದ್ದು ಸೇಲ್ ಆಗುತ್ತಾ?
ಆದಷ್ಟು ಬೇಗ ಮಾರ್ಕೆಟ್ಗೆ ಹಾಕಬೇಕು, ರೆಡಿ ಮಾಡಿ ಮಾರ್ಕೆಟಿಂಗ್ ಎಲ್ಲ ಟೈಮ್ ಟು ಟೈಮ್ ಮಾಡಬೇಕಾಗ್ತದೆ.
ಹಾ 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 ಹಾ
ಇಲ್ಲಾಂದ್ರೆ ಜ ಇರೋ ಒಂದು ದಿನ ಲೇಟ್ ಆದರೆ ಇದರಲ್ಲಿ ನೀರು ಎಳೀಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಹಾ ಓ ನೋಡಿ ಸ್ನೇಹಿತರೆ, ಹೊಡೆದಿರೋದು ಅಲ್ಲ ನೋಡಿ, ಅದು ಕಟ್ ಮಾಡಿ ನೋಡಿ ಹೇಗಿದೆ ನೋಡಿ ಒಳಗಡೆ. ಹೊರಗಡೆ ಹಳದಿ ಕಲರ್ ಎಲ್ಲ, ಹಸಿರಲ್ಲ.
ಹೌದೌದು,
ಓ, ಒಳ್ಳೆ ಸ್ಮೂತ್ ಇದೆ ಅಲ್ಲ?
ಸ್ಮೂತ್ ಅದು.
ಓ, ಸೌಂಡೇ ಬರೋದಿಲ್ಲ ನೋಡಿ. ಆ ತುಂಬ ಸ್ಮೂತ್ ಇದೆ ಅಲ್ಲ?
ಹೌದು,
ತಿನ್ಲಿಕ್ಕಾಗ್ತದೆ ಹೀಗೆ ಇದನ್ನು?
ತಿನ್ಬೋದು, ತೊಂದರೆ ಇಲ್ಲ, ಅಷ್ಟು ಸ್ವೀಟ್ ಇರುತ್ತೆ.
ಹಾ ಓ, ಸ್ವೀಟ್ ಇರೋದಾ?
ಹ್ಞೂ, ಸಕ್ಕರೆ ಹಾಕಿ ಇಲ್ಲ, ಜ್ಯೂಸ್ ಮಾಡೋಕ್ಕೆ ಒಳ್ಳೆಯದು.
ಸಕ್ಕರೆ ಹಾಕಿ ಅಲ್ಲ? ಅಲ್ಲ ಹಾಂ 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 ಸಕ್ಕರೆ ಹಾಲು ಎಲ್ಲ ಮಾ ಹಾಕ್ಲಿಕ್ಕೆ ಆಗ್ತದೆ?
ಹ್ಞೂ, ಹಾಂ, ಇದು ಮಿಲ್ಕ್ ಶೇಕ್ ಥರನೇ ಹಾಲು ಹಾಕಿ ಮಾಡಬೇಕು.
ಮಿಲ್ಕ್ ಶೇಕ್? ಹಾಂ
ಇದರದ್ದು ಈ ಪಲ್ಪ್ ತೆಗೆದು ಮಿಕ್ಸಿಯಲ್ಲಿ ಹಾಕಿ ಮತ್ತೆ ಹಾಲು ಹಾಕಿ ಮಾಡಿದರೆ ಒಳ್ಳೆ ಜ್ಯೂಸ್.
ಹಾಂ ಹಾಂ
ಇದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಇದೆ, ಮಳೆ ಬಂದರೆ ಕೊಳಿತದೆ.
ಈಗ ರಂಜಾನ್ ತಿಂಗಳಲ್ಲ, ಇಲ್ಲಿ ಒಳ್ಳೆ ಡಿಮ್ಯಾಂಡ್ ಇಲ್ವಾ?
ಹಾಂ, ರಂಜಾನಲ್ಲಿ ರಂಜಾನ್ ತಿಂಗಳಲ್ಲಿ ಒಳ್ಳೆ ಡಿಮ್ಯಾಂಡ್ ಇದೆ.
ಅಲ್ಲ, ಯಾಕಂದ್ರೆ ಅವರು ಮುಸಲ್ಮಾನ್ ಬಂಧುಗಳು ಇದಕ್ಕೆಲ್ಲ ಉಪವಾಸ ಬಿಡೋ ಟೈಮಲ್ಲಿ ಜ್ಯೂಸ್ ಎಲ್ಲ ಉಪಯೋಗ ಮಾಡ್ತಾರಲ್ಲ ಅಲ್ಲ, ಇದೆಲ್ಲ ಯೂಸ್ ಮಾಡ್ಬೋದು.
ಹೌದು. ಹ್ಞೂ, ಹೌದೌದು.
ನಾನು ಇನ್ನೊಂದು ಕಡೆಗೆ ಒಬ್ಬರು ಡಾಕ್ಟರ್ ಮನೆಗೆ ಹೋಗಿದ್ದೆ ಒಂದು ಮೂರು ದಿನದ ಹಿಂದೆ. ಅಲ್ಲಿ ಅದರದ್ದು ಪಾಯಸ ಮಾಡಿ ಕೊಟ್ಟಿದ್ರು, ತುಂಬ ಚೆನ್ನಾಗಿ ಆಗಿತ್ತು.
Payasa, fruit salad, juice maximum ಜ್ಯೂಸ್ಗೆ ಹೋಗ್ತದೆ.
ಹಾಂ
ಅಲ್ಲಿ ಮನೆಯಲ್ಲಿ ಎಲ್ಲರೂ ಮಾಡ್ತಾರೆ.
ಹಾಂ ಹ್ಞೂ ಹಾಂ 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 ಹಾಂ
ಇದರ ಬಗ್ಗೆ ಗೊತ್ತಿರೋದು ಕಮ್ಮಿ ಜನರಿಗೆ, ಆದರೆ ಗೊತ್ತಿರೋರು ಪರ್ಚೇಸ್ ಮಾಡ್ತಾರೆ ಎಲ್ಲಿ ಶಾಪಲ್ಲಿದ್ದರು.
ಮಾಡ್ತಾರೆ, ಕರೆಕ್ಟ್. ಈಗ ಎಂ ಬಿ ಎ ಮಾಡಿ ಕೃಷಿಗೆ ಇಳಿದ್ರಿ, ಇಳಿದೀಗ ಎಷ್ಟು ವರ್ಷ ಆಯಿತು?
ಒಂದು ಮೂರು ವರ್ಷ ಆಯ್ತು.
ಮೂರು ವರ್ಷ ಆಯಿತು. ಆಗ ಇರುವ ಧೈರ್ಯ ಮತ್ತು ಈಗ ಇರುವ ಧೈರ್ಯ ಹೇಗಿದೆ? ವ್ಯತ್ಯಾಸ ಆಗಿದೆ ಏನಾದರೂ?
ತುಂಬ ವ್ಯತ್ಯಾಸ ಇದೆ.
ಹೌದಾ?
ನಿಮ್ಮಂಥ ಹೀಗೆ ವಿಡಿಯೋ ಮಾಡಿ ಪ್ರೋತ್ಸಾಹ ಜಾಸ್ತಿ ಆಗ್ತದೆ, ಅನುಭವ ಆಗ್ತದೆ.
ಹಾಂ ವರ್ಷದಿಂದ ವರ್ಷಕ್ಕೆ ಅಲ್ವಾ?
ಹೌದೌದು, ಕಲೀಲಿಕ್ಕೆ ಇದೆ, ತುಂಬ ಇದೆ,
ತುಂಬ ಇದೆ. ಎಂ ಬಿ ಎಗಿಂತ ಹೆಚ್ಚಿರ್ಬೋದು ಕೃಷಿಯಲ್ಲಿ
ತುಂಬ ಇದೆ.
ಅಲ್ಲ?
ಹ್ಞೂ, ಸ್ಯಾಟಿಸ್ಫ್ಯಾಕ್ಷನ್ ಉಂಟು ಈ ಥರ ಹಾರ್ವೆಸ್ಟ್ ಸಿಗುವಾಗ.
ಅಲ್ಲ, ಹೊಸ ಹೊಸ ಹಾಂ ಹೊಸ ಹೊಸ ಪ್ರಯೋಗಗಳೆಲ್ಲ.
ಹೌದು.
ಮನೆಯವರಿಗೆಲ್ಲ ಖುಷಿ ಇದೆಯಾ?
ಹಾಂ, ಖುಷಿ ಇದೆ.
ಬೇಸಿಗೆಕಾಲದಲ್ಲಿ ನೀರಿದ್ದು ಸ್ವಲ್ಪ ಸಮಸ್ಯೆ, ನೀವು ಹೇಗೆ ವ್ಯವಸ್ಥೆ ಮಾಡ್ಕೊಂಡಿದ್ದೀರಿ?
ಹೌದು. ಕಂಪ್ಲೀಟ್ ಡ್ರಿಪ್ ಇರಿಗೇಷನ್ ಮಾಡಿದ್ದೇನೆ.
ಹಾಂ, ಎಲ್ಲ ಬೋರ್ವೆಲ್ ನೀರಾ?
ಬೋರ್ವೆಲ್ ನೀರು ಅದು ಪಿ ವಿ ಸಿ ಪೈಪನ್ನು ಮೈನ್ ಪೈಪಾಗಿ ಹಾಕಿ ಮತ್ತೆ ಕನೆಕ್ಟರ್ ಕೊಟ್ಟುಂಟಲ್ಲ, ಹೀಗೆ ಇದು ಗೇಟ್ ವಾಲ್ ಇದೆ ಅದಕ್ಕೆ ಸಣ್ಣದು,
ಹಾಂ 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 ಬುಡಕ್ಕೆ ಕೊಟ್ಟಿದ್ರಲ್ಲ, ಹಾಂ, ವೇಸ್ಟ್ ಆಗೋದಿಲ್ಲ ಆಗ ಸ್ವಲ್ಪ.
ಸೀದಾ ಬುಡಕ್ಕೆ ಅದು ಯಾವುದು ವೇಸ್ಟ್ ಆಗಲಿಕ್ಕಿಲ್ಲ.
ಹಾಂ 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 ಹಾಂ
ಅದು ನೀರು ಎಲ್ಲಿ ಬೀಳ್ತದೆ ಅಲ್ಲೇ ಸೀಡ್ ಹಾಕಿದ್ದು.
ಹಾಂ, ಅಲ್ಲಿಗೆ ಸೀಡ್ ಹಾಕಿದ್ರಲ್ಲ. ಹಾಂ, ಸೀಡ್ ಹಾಕಿದೆ ಅಲ್ಲಿಗೆ.
ಹಾಂ ಹೌದು, ಗೊಬ್ಬರ ಕೂಡ ಅಲ್ಲೇ ಹಾಕಿದ್ದು, ಸೀಡ್ ಕೂಡ ಅಲ್ಲೇ ಹಾಕಿದ್ದು.
ಹಾಂ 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 ಹಾಂ. ಇಲ್ಲೊಂದು ದೊಡ್ಡ ಸಮಸ್ಯೆ ಕಾಡು ಪ್ರಾಣಿಗಳದ್ದು ನಮ್ಮ ಕಾರ್ಕಳ ಈ ಭಾಗದಲ್ಲೆಲ್ಲ.
ಹೌದು.
ಏನು ಮಾಡಿದ್ರಿ ಅದಕ್ಕೆ?
ಹಾಂ, ಸುತ್ತ ಗ್ರೀನ್ ಮೇಸ್ ಹಾಕಿದ್ದೇನೆ, ಮೇಲೆ ಹಗ್ಗಗಳು ಕಟ್ಟಿದ್ದೇನೆ.
ಹಾಂ, ಹಗ್ಗಗಳು, ನವಿಲುಗಳು ಲ್ಯಾಂಡ್ ಆಗಬಾರ್ದು ಅಂತ ಹೇಳಿಯಾ?
ಹೌದೌದು.
ಹಾಂ, ಹೇಗೆ ಬರಲಿಲ್ಲ ನವಿಲುಗಳು?
ನವಿಲು ಇಲ್ಲ, ನವಿಲು ಬರದಿಂದ್ರೆ ಇಷ್ಟು ಬಂದಿದೆ.
ಹಾಂ, ಯಾವುದೂ ಇಲ್ಲ, ಎಲೆನೇ ಮುಗಿಸ್ತದೆ ಅಲ್ಲ?
ನವಿಲಿದ್ರೆ ಇದು ಎಲ್ಲ ಯಾವುದಿಲ್ಲ, ಎಲೆ ಮುಗಿಸ್ತದೆ, ಫ್ಲವರ್ ತಿಂತದೆ, ಮತ್ತೆ ಯಾವ ಸಣ್ಣ ಸಣ್ಣ ಅದರಲ್ಲಿ ಬರ್ತದೆ ಕಾಯಿ ಬರ್ತದಲ್ಲ ಅದನ್ನು ತಿಂತದೆ.
ಹ್ಞೂ ಹಾಂ
ಒಮ್ಮೆ ಮಾಡಿ ನಾನು ಸೋತಿದ್ದೇನೆ ಹಾಗೆ, ಎಲ್ಲ ನವಿಲಿಗೆ ಕೊಟ್ಟಾಗೆ ಆಗಿದೆ.
ಹಾಂ, ಹೌದಾ? ನವಿಲಿಗೆ ಒಂದು ಸಹಾಯ ಮಾಡಿದಾಗ ಆಗಿದೆ ಅಲ್ಲ?
ಹೌದೌದು, ಅದು ಎಲ್ಲ ಇನ್ವೆಸ್ಟ್ಮೆಂಟ್ ಎಲ್ಲ ಹಾಳಾಗಿದೆ.
ಬೇಸಿಗೆದು ಊಟದ ವ್ಯವಸ್ಥೆ. ಹೌದಾ?
ಹೌದು
ಅದಕ್ಕೆ ಈ ಸಲ ಮೊದಲೇ ಸಿದ್ಧತೆ ಮಾಡಿದಿರಿ ಅಲ್ಲ ನೋಡಿ.
ಹೌದು, ಮೊದಲು ಸೈಡಿಗೆಲ್ಲ ಕ್ಲೋಸ್ ಮಾಡಿ ಮತ್ತೆ ಸೀಡ್ ಹಾಕಿದ್ದು ನಾನು.
ಹಾಂ ಹಾಂ, ನೋಡಿ ಇದೆಲ್ಲ ಕ್ಲೋಸ್ ಮಾಡಿದ್ದಾರೆ ಸುತ್ತ.
ಹೌದು
ಆಮೇಲೆ ನೋಡಿ ಈ ರೀತಿ ಹಗ್ಗ, ಇದೇನಾಗುತ್ತೆ ಅಂದ್ರೆ ನವಿಲು ಓಡುವಾಗ ಹಾರುವಾಗೆಲ್ಲ ಇದು ರೆಕ್ಕೆಗೆ ಸಿಗ್ತದೆ ಅಲ್ಲ?
ಹೌದೌದು, ಮೇಲಿಂದ ಲ್ಯಾಂಡ್ ಆಗುದಿಲ್ಲ,
ಅದಕ್ಕೆ ಬ ಅಂದ್ರೆ ಲೆವೆಲಲ್ಲಿ ಬಂದು ನಿಲ್ಲಕ್ಕಾಗಲ್ಲ ಅದಕ್ಕೆ ಅಲ್ವಾ?
ಆಗುದಿಲ್ಲ ಮೇ ಇಲ್ಲಾದ್ರೆ ಹೌದೌದು ಆಗುದಿಲ್ಲ.
ಬೇರೆ ಹಕ್ಕಿಗಳಾಗೆ ಅಲ್ಲ ಅದು, ಮೇಲಿಂದ ಬಂದು ಕೂರಕ್ಕಾಗಲ್ಲ ಅದಕ್ಕೆ. ವಿಮಾನದಾಗೆ ಹತ್ತಬೇಕಾದ್ರೆ ತುಂಬ ದೂರ ಲೆವೆಲಲ್ಲಿ ಹೋಗಬೇಕು, ಇಳಿಬೇಕಾದ್ರೂ ಹಾಗೆ ಅಲ್ಲ.
ಹೌದೌದು, ದೂರ ಬೇಕಾಗ್ತದೆ. ಹೌದೌದು. ಹ್ಮ್
ಬೇರೆ ಹಕ್ಕಿಗಳೆಲ್ಲ ಹೆಲಿಕಾಪ್ಟರ್ನಾಗೆ ಇಳಿತವೆ ಬಂದ ಜಾಗದಲ್ಲಿ.
ಎಲ್ಲಿಯಾದ್ರೂ ಇಳೀತದೆ.
ಕಾಡಹಂದಿ ಎಲ್ಲ ಬರೋದಿಲ್ಲ ಇಲ್ಲಿಗೆ.
ಇಲ್ಲ ಇಲ್ಲ, ಕಾಡಂದಿ ಬರ್ತದೆ, ಆದ್ರೆ ಇದು ಸೈಡ್ ಗ್ರೀನ್ ಮೆಸ್ ಕಟ್ಟಿದ್ದೇನಲ್ಲ, ಅದಕ್ಕೆ ಸ್ವಲ್ಪ ಭಯ ಆಗ್ತದೆ.
ಹಾ, ಭಯ ಆಗ್ತದೆ. ನರಿ ಜಿಂಕೆ
ಅದೆಲ್ಲ ಇಲ್ಲ ಇಲ್ಲಿ, ಇಲ್ಲ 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 ಇಲ್ಲ.
ಇಲ್ಲಿಲ್ವಾ? ಅದರದ್ದೇನು ಉಪದ್ರ ಇಲ್ಲ. ಹಾ, ಏನು ಹೇಳ್ತಾರೆ ಜನರೆಲ್ಲ ಈ ಕೃಷಿಯ ಬಗ್ಗೆ ಕೇಳಿದಾಗ? ಅಂಗಡಿಗಳಲ್ಲಿ ಹೇಗಿದೆ ಮಾರ್ಕೆಟ್ ಎಲ್ಲ?
ಆ ತೊಂದರೆ ಇಲ್ಲ, ನಾವೊಂದು ಎರಡು ಮೂರು ಅಂಗಡಿಯನ್ನು ಸೆಲೆಕ್ಟ್ ಮಾಡಿ ಅಲ್ಲೇ ಹಾಕ್ತಿದ್ದೇನೆ ಕಾರ್ಕಳದಲ್ಲಿ.
ಹ್ಞೂ ಹ್ಞೂ ಎಲ್ಲಿ ಕಾರ್ಕಳದಲ್ಲೇನಾ?
ಹೊರಗೆ ಮಾರ್ಕೆಟ್ ಮಾಡಲಿಕ್ಕೆ ಹೋಗಲಿಲ್ಲ, ನಮಗೆ ಅಷ್ಟು ಟೈಮ್ ಕೂಡ ಇಲ್ಲ, ಇಲ್ಲಾಂದರೆ ನಮಗೆ ಮಾರ್ಕೆಟ್ ಮಾಡ್ಬೋದು.
ಹಾಂ, ಹೌದು. ಮತ್ತೆ ಇಷ್ಟಕ್ಕೆ ಬೇಕಾದ್ದೇ ಅಂಗಡಿ ಹುಡುಕ್ಬೇಕಾಗ್ತದೆ ನಾವು. ಇದೆ ಅಂತೇಳಿ ಎಲ್ಲ ಕಡೆ ಕೊಡ್ಲಿಕ್ಕೆ ಹೋದ್ರೆ ಅವರಿಗೆ ಬೇಕಾದಾಗ ನಮ್ಮ ಹತ್ರ ಇರುವುದಿಲ್ಲ.
ಆಗುದಿಲ್ಲ, ಟೈಮ್ ತುಂಬ ಟೈಮ್ ನಮಗೆ ಅಷ್ಟು ಇದ್ದರೆ ನಾವು ಎಲ್ಲ ಮಾರ್ಕೆಟ್ ಮಾಡ್ಬೋದು.
ಹಾಂ ಹಾಂ ಅಲ್ಲ.
ಇದು ಮಾಡಿ ಪುನಃ ಮಾರ್ಕೆಟ್ ಮಾಡಲಿಕ್ಕೆ ಟೈಮ್ ಅಷ್ಟು ಸಿಗುದಿಲ್ಲ.
ಹಾಂ, ಮುಂದಿನ ವಾರಕ್ಕೆ ಹೆಚ್ಚು ಹಾಕುವ ಯೋಜನೆ ಏನಿದೆಯಾ?
ಮುಂದಿನ ವರ್ಷ
ಹ್ಞೂ, ಮುಂದಿನ ವರ್ಷಕ್ಕೆ.
ನೋಡಬೇಕು ನಮಗೆ ಹೇಗೆ ಎಲ್ಲ ಬಿಡುವು ಸಿಗ್ತದೆ ಕೆಲಸದಲ್ಲಿ, ಹಾಗೆ ಮಾಡೋದು.
ಹಾಂ ಹಾಂ. ಇದು ಲೇಬರ್ ದೊಡ್ಡ ಸಮಸ್ಯೆ ಅಲ್ಲ, ಅದಕ್ಕೇನು ಪರಿಹಾರಕ್ಕೆ ನಿಮ್ಮ ಹತ್ರ ಇದೆ?
ಲೇಬರ್ ನಮ್ಮದು ಇದ್ದಾರೆ, ಪರ್ಮನೆಂಟ್ ಲೇಬರ್ ಇದ್ದಾರೆ, ಹೊರಗಿನವರು, ಹಿಂದಿ ಲೇಬರ್.
ಹಾಂ, ಹಿಂದಿಯವರ ಅವ್ರವರಲ್ಲಿ ಇದೆ ಅಂತ ಇದು?
ಇಲ್ಲ ಇಲ್ಲ ಇಲ್ಲ,
ಅವ್ರಲ್ಲಿಲ್ವಾ? ಹೇಗೆ ಒಳ್ಳೆ ಕೆಲಸ ಮಾಡ್ತಾರಾ?
ನಾವಿದ್ರೆ ಮಾಡ್ತಾರೆ,
ಹಾಂ, ಇಲ್ಲಾಂದ್ರೆ ಜೋರು ಮ್ಯೂಸಿಕ್ ಹಾಕೊಂಡು. ಸರಿ, ಹೌದು.
ಗೊತ್ತಿದೆಯಲ್ಲ ಅದು.
ಅಂದ್ರೆ ಕೃಷಿ ಅಂತ ಹೇಳಿದ್ರೆ ಅದರೊಟ್ಟಿಗೆ ನಾವು ಇರಬೇಕು.
ಇರಬೇಕು, ಹೌದು.
ಎಲ್ಲ ದೂರದಲ್ಲಿ ಸಿ ಸಿ ಇದರಲ್ಲಿ ಸಾಫ್ಟ್ವೇರ್ ಆಪರೇಟ್ ಮಾಡ್ತೇವೆ ಅಂತ ಹೇಳಿದ್ರೆ ಆಗಲ್ಲ ಅಲ್ಲ.
ಆಪರೇಟ್ ಮಾಡ್ಲಿಕ್ಕೆ ಆಗಲ್ಲ, ಹೌದು. ಅದು ನಮ್ಮದೇ ಪ್ಲ್ಯಾನ್ ಪ್ರಕಾರ ಆಗ್ಬೇಕಾದ್ರೆ ನಾವು ಇರಬೇಕು.
ಡ್ರಿಪ್ ಅನ್ನು ಸಿ ಸಿ ಕ್ಯಾಮರ್ನೆಲ್ಲ ಆಪರೇಟ್ ಮಾಡ್ಬೋದು.
ಹೌದು
ಮನುಷ್ಯನ ಆಪರೇಟ್ ಮಾಡ್ಬೇಕಾದ್ರೆ ಅಲ್ಲೇ ಇರ್ಬೇಕು ನೀವು ಆಪರೇಟ್.
ಹೌದು.
ಒಟ್ಟಾರೆ ನಮ್ಮ ಚಾನಲ್ ನೋಡ್ತಿದ್ದೀರಿ. ಕಳೆದ ಸಲ ಒಂದು ನೂರು ನೂರ ಇಪ್ಪತ್ತು ವಿಡಿಯೋಗಿಂತ ಮೊದಲು ನಿಮ್ಮ ವಿಡಿಯೋ ಇದ್ದದ್ದು ಆರು ಏಳು ತಿಂಗಳ ಹಿಂದೆ. ನಿಮ್ಮ ವಿಡಿಯೋ ಹಾಕಿದ ಮೇಲೆ ಈಗ ಸುಮಾರು ನೂರ ಮೂವತ್ತು ವಿಡಿಯೋಗಳು ಬಂತು. ಆಮೇಲೆ ಏನು ಅನಿಸುತ್ತೆ ನಿಮಗೆ ನಮ್ಮ ಚಾನಲಲ್ಲಿ ನೋಡಿದಾಗ?
ತುಂಬ ಜನ ಫಾಲೋ ಮಾಡ್ತಾರೆ ನಿಮ್ಮದು ಪೇಜನ್ನು, ಮತ್ತು ಅದರ ನಿಮ್ಮ ಮಾಹಿತಿ ಪ್ರಕಾರ ತುಂಬ ಜನ ಕೃಷಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ.
ಹ್ಞೂ, ಹೌದು,
ಒಳ್ಳೆ ಕೆಲಸ ನಿಮ್ಮ ಚಾನ ಚಾನಲಿಂದ ಆಗ್ತಿದೆ.
Correct,
ತುಂಬ ಜನರಿಗೆ ಅದರಿಂದ ಬೆನಿಫಿಟ್ ಇದೆ.
ಹೌದು, ಹ್ಞೂ ಹ್ಞೂ, ಹೌದು
ತುಂಬ ಜನರಿಗೆ ಜಾಗ ಇದೆ, ಹಣ ಇದೆ, ಆದರೆ ಮಾಹಿತಿ ಇರೋದಿಲ್ಲ. ಅದು ಮಾಹಿತಿ ನಿಮ್ಮ ವತಿಯಿಂದ ಸಿಗ್ತದೆ ಅಲ್ಲ ಜನರಿಗೆ, ಅದು ಒಳ್ಳೆ ಕೆಲಸ.
ಹೌದು. ನಮಗೆ ಒಂದು ಒಳ್ಳೆ ಮಾಹಿತಿಯನ್ನು ಕೊಟ್ಟಿದ್ದೀರಿ ಸರ್, ನಿಮಗೆ ಧನ್ಯವಾದಗಳು.